ಗಟ್ಟಿ ಮೇಲೆ ದೇವರ ಗೆಳೆ ಬಪ್ಪಣ್ಣ,
ದೇವರಿಗೆ ಬಪ್ಪಣ್ಣ ಗೊತ್ತ ಮಾತನಾಡಿಸಿ ಕೇಳಾಳು.
ದೇವರ ಗೆಳೆ ಬಪ್ಪಣ್ಣ ಮಾತನಾಡಿಸಿ ಕೇಳಾಳು.
ದೇವರಿಗೆ ಬಪ್ಪಣ್ಣ ಗಕ್ಕ ಮಾತನಾಡಿಸಿ ಕೇಳಾಳು.
ದೇವರಿಗೆ ಬಪ್ಪಣ್ಣ ಮಾತನಾಡಿಸಿ ಕೇಳಾಳು.
Hello hello.
ಅಕ್ಕನೇಳ ಮಾಯವ ಹಾಲಬಾವಿಗೆ ಬಂದು
ಕೊಡ ತುಂಬಿಕೊಂಡು
ಕೊಡ ತುಂಬಿಕೊಂಡು ಹಾಲಬಾಯಿಲಿಂದ ಮ್ಯಾಲ ಬಂದು ಚಕ್ಕರಗಟ್ಟಿ ಮ್ಯಾಲ ಆಲದ ಗಿಡದ ಕೆಳಗೆ ಚಕ್ಕರಗಟ್ಟಿ ಮ್ಯಾಲ ತವರೂರಿನಿಂದ ದೇವರ ಗೆಳೆಯ ಬಪ್ಪಣ್ಣ ಬಂದಾನ.
ಹೌದ ಹೌದಪ್ಪ.
ಎದರ ಸಲುವಾಗಿ ಬಂದಾನ ಅಂತ ಕೇಳಿದ್ರ ಬೆಳ್ಳಿಗಿರಿ ಒಳಗ ಲಿಂಗ ಬೀರಣ್ಣ ದೇವರ ಹಾಕಿದ ಹಬ್ಬಕ್ಕ ಅಕ್ಕನೇಳ ಮಾಯಮ್ಮನನ್ನ ಕರಿಲಿಕ್ಕ ಲಿಂಗ ಬೀರಣ್ಣ ದೇವರ
ಆಹಾ ಹೌದಪ್ಪ. ಹಬ್ಬಕ್ಕೆ ಕರ್ಕೊಂಡು ಹೊಲಕ್ಕೆ ಬಂದಾನ.
ಹಬ್ಬಕ್ಕ ಅಕ್ಕನ ಕರಿಲಿಕ್ಕ ಲಿಂಗ ಬೀರಣ್ಣ ದೇವರ ದೇವರಿಗಳಿ ಬಪ್ಪಣ್ಣನನ್ನ ಕಳಿಸಿಕೊಟ್ಟ.
ಹೌದ್.
ಅಕ್ಕನ ಮನಿ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಓಣಿ ಗೊತ್ತಿಲ್ಲ, ಹ್ಞೂ ರಸ್ತಾ ಗೊತ್ತಿಲ್ಲ.
ರಸ್ತೆ ಗೊತ್ತಿಲ್ಲ, ಹೌದು.
ಅದಕ್ಕೆ ದೇವರುಗಳಿ ಬಪ್ಪಣ್ಣ ಚಕ್ಕರಗಟ್ಟಿ ಮೇಲೆ ಕುಳಿತಾಗ ಅಕ್ಕನೇಳ ಮಾಯವ ರನ್ನದ ಕೊಡ ಚಿನ್ನದ ಸಿಂಬಿ ಹಿಡ್ಕೊಂಡು ಹಾಲ ಬಾವಿಗೆ ಬಂದು ಎಡಕ ಹೊಳ್ಳಿ ಬಲಕ ಹೊಳ್ಳಿ ನೋಡಿದ್ರೊಳಗ
ಹೌದಪ್ಪ. ಆಹಾ ಏನಾಗ್ಯದ್ರಪ್ಪ?
ಚಕ್ಕರಗಟ್ಟಿ ಮ್ಯಾಲ ದೇವರುಗಳಿ ಬಪ್ಪಣ್ಣದಾನ.
ಹೌದು ಹೌದು.
ಆ ದೇವರುಗಳಿ ಬಪ್ಪಣ್ಣಗ ಅಕ್ಕನೇಳ ಮಾಯವ ಯಾವ ರೀತಿಯಾಗಿ ಮಾತನಾಡಿ ಕೇಳ್ತಾಳ, ಬಪ್ಪಣ್ಣ ಏನು ಹೇಳ್ತಾನ, ಯಾಕಲ್ಲೇ ಕುಳ್ತಾನ ಅನ್ನೋದನ್ನ ಅಕ್ಕ ತಮ್ಮನ ಬಾಯಿಲಿಂದ ಕೇಳೋಣಂತ.
ಹೌದು. ಹೌದು.
ಬಾರೋ ಬಾರೋ ತಮ್ಮ ಬಪ್ಪಣ್ಣ, ನೀನು ಬಂದು ಎಷ್ಟ ದಿವಸನಾದಾವು, ಎಷ್ಟ ಹೊತ್ತನಾದಾವು ತಮ್ಮ?
ಬಾಳ ಹೊತ್ತನದವು ನೋಡಕ್ಕ.
ಏನು ಬಪ್ಪಣ್ಣ, ನನ್ನ ಮನಿಗಾದ್ರೂ ಬರ್ಬೇಕಾಗಿತ್ತು ತಮ್ಮ.
ಅಕ್ಕ ಮನೆಗಾದ್ರೂ ಬರ್ತಿದ್ದೆ ಅಕ್ಕ, ಹಾದಿ ನೋಡಿಲ್ಲ ಓಣಿ ನೋಡಿಲ್ಲ, ಹಂಗ ಬರ್ಲಿ ಅಕ್ಕ.
ಏನು ಬಪ್ಪಣ್ಣ, ನನ್ನ ಮನೆಯ ಕೇಳಿದ್ರೆ ಯಾರಾದ್ರೂ ಹೇಳ್ಯಾರು, ಕೈಯ ಮಾಡಿ ತೋರ್ಯಾರು ಬಪ್ಪಣ್ಣ.
ಅಕ್ಕ ಹೌದು ಹೌದು ಅಕ್ಕ.
ಏನು ಬಪ್ಪಣ್ಣ, ನನ್ನ ಮನೆಗೆ ಬೆಳ್ಳಿ ಬಿಗಜಂತಿ ಹಾಕಿನಿ, ಮುತ್ತಿನ ಮೇಲೆ ಮುತ್ತಿ ಹಾಕಿನಿ, ರನ್ನದ ಕಾಶಿ ಅರಿವಿನ ಗಚ್ಚಿನ ಕುಂಬಿ ಕಟ್ಟಿನಿ, ಮಾಣುತ್ತ ಮಾಣಿಕ ಹಚ್ಚಿನ ತಮ್ಮ, ಕಟ್ಟುತ್ತ ಮುತ್ತ ಹಚ್ಚಿನ ಬಪ್ಪಣ್ಣ.
ಅಕ್ಕ ಹೌದು. ಮತ್ತೇನ್ ಹಚ್ಚಿದೆ ಅಕ್ಕ? ಹೌದು ಹೌದೇನಕ್ಕ?
ಏನು ಬಪ್ಪಣ್ಣ, ಬಣ್ಣದ ಜ್ವರ ಬಿಟ್ಟಿನಿ, ಸುಣ್ಣದ ಜ್ವರ ಬಿಟ್ಟಿನಿ, ಕ್ಯಾಮಣ್ಣಿನ ಜ್ವರ ಬಿಟ್ಟಿನೋ ಬಪ್ಪಣ್ಣ.
ಅಕ್ಕ ಹೌದು ಹೌದೇನಕ್ಕ?
ಏನು ಬಪ್ಪಣ್ಣ, ನನ್ನ ಮನೆಗೆ ಎಡಕ ನವಿಲು ತೆಗಸೀನಿ, ಬಲಕ ಗಿಳಿರಾಮನ ತೆಗಸೀನಿ.
ಅಕ್ಕ ಹೌದೇನಕ್ಕ?
ಚಿಂಚಾಲಿ ಸೂರದೊಳಗ ಬಂದು ನನ್ನ ಮನೆಯ ಕೇಳಿದ್ರ
ಹೌದು ಹೌದು ಅಕ್ಕ.
ಯಾರಾದ್ರೂ ಹೇಳ್ಯಾರು, ಕೈಯ ಮಾಡಿ ತೋರ್ಯಾರು ಬಪ್ಪಣ್ಣ.
ಹೌದು ಹೌದು ನೋಡಕ್ಕ.
ಆದರಾಗಲಿ ತಮ್ಮ, ನನ್ನ ಮನಿಗಾದ್ರೂ ಹೋಗೋಣ ನಡಿಯನ್ನ.
ನಡಿ ಅಕ್ಕ ಹೋಗೋನು.
ತಮ್ಮಾರು ಕೂಡಾರವರು ರನ್ನದ ಕೊಡಗೋಳ ಹಿಡುದಾರ.
ತಮ್ಮರ ಕೋಡ್ಯಾರವರು
ರನ್ನದ ಕೊಡವ
ಹಿಡದಾರೋ
ಲಕ್ಕ ಮಾಯವ್ವ
ರನ್ನದ ಕೊಡಗೋಲ ಹಿಡದಾಳ.
ಅಕ್ಕ ಮಾಯವ್ವ ರನ್ನದ ಕೊಡವ ಹೆಡದಾಳೋ.
ರನ್ನದ ಕೊಡಗೋಲ ಹಿಡದಾರವರು ಹಾಲ ಬಾವಿ ಬಿಟ್ಟಾರ.
ರನ್ನದ ಕೊಡವ ಹೆಡದಾಳಕ್ಕ ಸಾಲ ಬಾವಿ ಬೆಟ್ಟಾಳೋ.
ರನ್ನದ ಕೊಡಗೋಲ ಹಿಡದಾರವರು ಸಾಗಿ ಬರವುತ್ತಾರೆ.
ರನ್ನದ ಕೊಡವ ಹಿಡದಾರವರು ಸಾಗಿ ಬರವು ತಾರೆ.
ಅಕ್ಕ ಮುಂದಾನಾದಾಳ ತಮ್ಮ ಹಿಂದಾನಾದಾಳ.
ಅಕ್ಕ ಮುಂದ ನಾದಾಳೋ ತಮ್ಮ ಹಿಂದ ಆದಾಳೋ.
ಅಕ್ಕ ಮುಂದ ಆದಾಳ ತಮ್ಮ ಹಿಂದಾನಾದಾಳ.
ಅಕ್ಕ ಮುಂದ ನಾದಾಳೋ ಅಲ್ಲೇ ತಮ್ಮ ಹಿಂದ ನಾದಾಳೋ.
ವಯರ ಸೊಕ್ಕಸೂರ್ ವಯರ.
ಅಕ್ಕ ತಮ್ಮರು ಕೂಡ್ಯಾರವರು ರಾಜವಾಡಕ ಬಂದಾರ.
ಅಕ್ಕ ತಮ್ಮರು ಕೂಡಾರವರು ರಾಜವಾಡಕ ಬಂದಾರ.
ಅಕ್ಕ ತಮ್ಮರು ಕೂಡ್ಯಾರವರು ರಾಜವಾಡಕ ಬಂದಾರ.
ಅಕ್ಕ ತಮ್ಮರು ಕೂಡ್ಯಾರವರು ರಾಜವಾಡಕ ಬಂದಾರ.
ಬಾಗಿವಾಡದ ಬಂಡಲ ಮಾರವ ಮಾತನಾಡುತ್ತ ಕೇಳಾಳು.
ರಾಜವಾಡಕ ಬಂದಳ ಮಾಯವ ಮಾತನಾಡುತ್ತ
ರಾಜವಾಡದೊಳಗೆಲ್ಲರೂ ಮಾತನಾಡುತ್ತಾರೆ.
ರಾಜವಾಡದೊಳಗೇನವರು ಮಾತನಾಡುತ್ತಾರೆ.
ಬಾರೋ ಬಾರೋ ತಮ್ಮ ಬಪ್ಪಣ್ಣ, ನಿನ್ನ ಕಂಚಿನ ಬಿಂದಿ ಒಳಗೆ ಶೀತಾಳಾದ್ರ ಕೊಟ್ಟಿನಿ, ಕೈಕಾಲು ಮಜ್ಜಲ ಮಾಡು, ಮಾರಿ ಮಜ್ಜಲ ಮಾಡು ತಮ್ಮ.
ಕೈಕಾಲ ಮಚ್ಚಲಾದ್ರೂ ಮಾಡಿ ನೀ ಮಾರ ಮಚ್ಚಲಾದ್ರೂ ಮಾಡಿ ನೋಡಕ್ಕ.
ಏನು ಬಪ್ಪಣ್ಣ, ನಿನ್ನ ಕಂಬಳಿ ಗತ್ತಿಗೆ ಹಾಕಿನಿ ತಮ್ಮ, ಕಂಬಳಿ ಗತ್ತಿ ಮೇಲೆ ಹಸನಾಗೋ ಬಪ್ಪಣ್ಣ.
ಅಕ್ಕ. ಕಂಬಳ ಗತಿಗೆ ಮೇಲೆ ಹಸನ ನೋಡಕ್ಕ.
ಏನು ಬಪ್ಪಣ್ಣ, ನೀನು ಬಂದಂತ ಕಾರಣ ಹೇಳತ್ತಮ್ಮ.
ಅಕ್ಕ. ಅಕ್ಕ.
ಏನು ಬಪ್ಪಣ್ಣ?
ನನ್ನ ಗುರು ಲಿಂಗ ಬೇರೆ ದೇವರ.
ಹೌದು ಹೌದೇನೋ ತಮ್ಮ?
5ದಿಂದ ಹಬ್ಬ ಹಾಕ್ಯಾನಕ್ಕ.
ಹೌದು ತಮ್ಮ.
ಅಕ್ಕನ ಕರ್ಕೊಳ್ಳಿ ಬಾತಳೆ ಹಚ್ಚಿಬಿಟ್ಟನಕ್ಕ, ನಡಿ ಅಕ್ಕ ಹಬ್ಬಕ್ಕೆ ಹೋಗೋನು.
ಏನಂದಿ ಬಪ್ಪಣ್ಣ?
ಅಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಏನನ್ನ ತಮ್ಮ ಚೆನ್ನಂಗಿರಾನ ಮನೆಯಾಗ 5 ದಿನದ ಹಬ್ಬ ಇದ್ದಾರ?
ಹೌದು.
ನನ್ನ ಮನೆಯೊಳಗ 7 ದಿನದ ಕಾರಣದ ತಮ್ಮ.
ಹೌದೇನಕ್ಕ?
ಏನು ಬಪ್ಪಣ್ಣ?
ಅಕ್ಕ.
ಮೇಲ ಮಿರ್ಚಿ ನಾಡಿನಿಂದ ಕಂಬಿ ಬಂದಾವ, ಕೌಡಿ ಬಂದಾವ, ಸಾಲ ಸತ್ತಿಗೆ ಬಂದಾವ, ಊರೊಂದು ಪಲ್ಲಕ್ಕಿ ಬಂದಾವ, ಕಂಚಿನ ಕೈತಾಳ ಬಂದಾವ.
ಹೌದು ಹೌದು ಅಕ್ಕ. ಹೌದೇನಕ್ಕ?
ಏನು ಬಪ್ಪಣ್ಣ?
ಅಕ್ಕ.
ವಡ್ಡಿ ವಾಲಗ ಬಂದಾವ ತಮ್ಮ, ನಂದಿ ಕೋಲ ಬಂದಾವ ಬಪ್ಪಣ್ಣ.
ಹೌದೇನಕ್ಕ?
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಅವಕ್ಕೆಲ್ಲ ಹೊಂದಿಕೆ ಮಾಡಿಡೋರು ಯಾರಿಲ್ಲ, ಮಾನಪಾನ ಮಾಡೋರು ಯಾರಿಲ್ಲ.
ಅಕ್ಕ.
ನಾ ಹೆಂಗ ಬರುವಲೆ ಬಪ್ಪಣ್ಣ?
ಕಾಡಬೇಡಕ್ಕ, ನಡಿ ಹೋಗೋನು ಹಬ್ಬಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಅಕ್ಕಿ ಹುಕ್ಕೇರಿ ನಾಡಿನಿಂದ ಅಕ್ಕಿ ಹೇರ್ ಬಂದಾವ, ಗೋಧಿ ಗೋಕೈ ನಾಡಿನಿಂದ ಗೋಧಿ ಹೇರ್ ಬಂದಾವ,
ಹೌದು ಹೌದೇನಕ್ಕ?
ಎಣ್ಣೆ ಎಳಗೈ ನಾಡಿನಿಂದ ಎಣ್ಣೆ ಕೊಡಗಳು ಬಂದಾವ, ತುಪ್ಪದ ಗೋಕೈ ನಾಡಿನಿಂದ ತುಪ್ಪದ ಕೊಡಗಳು ಬಂದಾವ ತಮ್ಮ.
ಹೌದು ಹೌದೇನಕ್ಕ?
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಅವಕ್ಕೆಲ್ಲ ಹೊಂದಿಕೆ ಮಾಡಿಡೋರು ಯಾರಿಲ್ಲ, ಮಾನಪಾನ ಮಾಡೋರು ಯಾರಿಲ್ಲ.
ಹೌದು ಹೌದೇನಕ್ಕ?
ನಾ ಹೆಂಗ ಬರುವಲ್ಲ ತಮ್ಮ?
ಅಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಯಾಳಿಗೆ ಕಿಲ್ಲಾರ ನಾಡಿಗೆ ಕಿಲ್ಲಾರ ಹಿಂಡು ಹೋದಾವು, ಆಡಿನ ಹಿಂಡಿನ ಸಂಗಟ ಎಳಿಮಾರಿ ಭಾಗ್ಯ ಹೋದಾವು.
ಹೌದು ಹೌದೇನಕ್ಕ?
ಅವರಿಗೆಲ್ಲ ಬುತ್ತಿ ಮಾಡೋರು ಯಾರಿಲ್ಲ, ಒಯ್ದು ಕೊಡೋರು ಯಾರಿಲ್ಲ.
ಅಕ್ಕ.
ನಾ ಹೆಂಗ ಬರುವಲ್ಲ ತಮ್ಮ?
ಕಾಡಬೇಡಕ್ಕ, ನಡಿ ಹೋಗುನು ಹಬ್ಬಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಮಾನ್ಯದ ತಳ ಹೊಲದಾಗ 6ನೇಗಿಲ್ ನಡೆದಾವ, ಸೀಮಿ ಕೋಲಿ ಹೊಲದಾಗ 7ನೇಗಿಲ್ ನಡೆದಾವ.
ಹೌದು ಹೌದೇನಕ್ಕ?
ಅವಕ್ಕೆಲ್ಲ ಬುತ್ತಿ ಮಾಡೋರು ಯಾರಿಲ್ಲ, ಒಯ್ದು ಕೊಡೋರು ಯಾರಿಲ್ಲ.
ಅಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಮನಿಯಾಗ ಒಬ್ಬ ಕಿತ್ತಿನೋ ತಮ್ಮ, ಹೆಂಗ ಬರುವಲ್ಲಿ ಬಪ್ಪಣ್ಣ?
ಅಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಏನನ ತಮ್ಮ ಚೆನ್ನಿಂಗ್ರಾಗ 7 ಬಡತನ ಬಂದಾವೇನೋ ತಮ್ಮ.
ಅಕ್ಕ.
ಬಪ್ಪಣ್ಣ.
ಹೇಳು ಅಕ್ಕ.
ಏನನ ತಮ್ಮಗ ಒಂದು ಬುತ್ತಿ ಹುಟ್ಟಲಿಲ್ಲ, ಒಂದು ಬಾಣ ಹುಟ್ಟಲಿಲ್ಲ, ಒಂದು ಎತ್ತ ಹುಟ್ಟಲಿಲ್ಲ ತಮ್ಮಗ, ಒಂದು ಮುತ್ತ ಹುಟ್ಟಲಿಲ್ಲ ಏನೋ ತಮ್ಮ.
ಅಕ್ಕ. ಕಾಡಬೇಡಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಏನನ್ನ ತಮ್ಮ ಚೆನ್ನಿಂಗ್ರಾಗ 1000 ಎತ್ತು ಬಿಟ್ಟೀನಿ, ಸಾಲದವಣಿ ಬಿಟ್ಟೀನಿ,
ಹೌದು ಹೌದೇನಕ್ಕ?
7 ಚೌರದ ಭೂಮಿ ನನ್ನ ತಮ್ಮಗ ಬಿಟ್ಟಿನಿ, ಬಂಗಾರ ಮನೆ ಬಿಟ್ಟಿನಿ, ಸಿಂಗಾರ ಮನೆ ಬಿಟ್ಟಿನಿ, ಹೊನ್ನಿನ ಮನೆ ಬಿಟ್ಟಿನಿ, ಚಿನ್ನಿನ ಮನೆ ನನ್ನ ತಮ್ಮಗ ಬಿಟ್ಟಿನಿ ಬಪ್ಪಣ್ಣ.
ಹೌದು ಅಕ್ಕ. ಹೌದು ಹೌದು ಅಕ್ಕ. ಅಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಹಾಲು ಹಟ್ಟಿ ಮೇಲೆ ಭಾಗ್ಯದ ಹಿಂಡನ್ನಿದ್ದಾವೋ, ಭಾಗ್ಯದ ಹಿಂಡಿನೊಳಗೆ ಅಡ್ಡ ಬಡಿಗೆ ಹೊಡೆದೇನು.
ಹೌದು ಹೌದು ಅಕ್ಕ.
ಹಿಂದಿನ ಹಿಂಡು ತಮ್ಮಗ ಬಿಟ್ಟಿನಿ, ಮುಂದಿನ ಹಿಂಡು ನಾ ತಂದಿನ ಬಪ್ಪಣ್ಣ.
ಹೌದೇನಕ್ಕ?
ಏನು ಬಪ್ಪಣ್ಣ?
ಅಕ್ಕ.
ಏನನ್ನ ತಮ್ಮಗ ಚೆನ್ನಿಂಗರಾಗಿ ಏಳು ಬಡತನ ಬಂದವೇನು ತಮ್ಮ?
ಅಕ್ಕ.
ಬಪ್ಪಣ್ಣ.
ಹೇಳು ಅಕ್ಕ.
ಏನನ್ನು ತಮಗ ಒಂದು ಎತ್ತ ಹುಟ್ಟಲಿಲ್ಲ, ಮುತ್ತ ಹುಟ್ಟಲಿಲ್ಲ, ಕಂಟಲ್ಲಿ ಎತ್ತ ಹುಟ್ಟಲಿಲ್ಲ ತಮ್ಮಗ.
ಅಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಹುಟ್ಟಿನ ಬಡಿಗೆ ತಾ ಕೊಟ್ರೆ ಮುತ್ತಿನ ಬಡಿಗೆ ನಾ ಕೊಡ್ತಿದ್ದೆ.
ಹೌದು.
ಎತ್ತಿನ ಬಡಿಗೆ ತಾ ಕೊಟ್ರೆ ಮುತ್ತಿನ ಬಡಿಗೆ ನಾ ಕೊಡ್ತಿದ್ದೆ ಬಪ್ಪಣ್ಣ.
ಹೌದೇನಕ್ಕ?
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಕಳಿವೆ ನಾರಾಯಣಗೌಡನ ಮಗಳು ಏಳ ಮಾಡಿ ಕಳಿಸ್ಯಾಳೇನು ಬಪ್ಪಣ್ಣ?
ಅಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ತಂದೆ ನಿಲ್ಲದ ತವರಿಗೆ ಹೋದರೆ ಇಂಜಾನ ಬಲೆ ಬಂಜಾನ.
ಹೌದು.
ತಾಯಿ ನಿಲ್ಲದ ತವರಿಗೆ ಹೋದರೆ ಹಾಳುಗೋಡಿಗೆ ಹೈದಂತೆ ಬಪ್ಪಣ್ಣ.
ಹೌದು ಹೌದು ಅಕ್ಕ.
ಏನು ಬಪ್ಪಣ್ಣ?
ಅಕ್ಕ.
ಬರೆಗಾಲಿನ ಕರಿ ಹಂಟೋ ತಮ್ಮ, ನಡುವಂದ ನೆಗ್ಗಿ ಬೀಳೋ ಬಪ್ಪಣ್ಣ.
ಹೌದು ಹೌದು ಅಕ್ಕ.
ಬಪ್ಪಣ್ಣ.
ಅಕ್ಕ.
ಯಾರೂರು ತಮ್ಮ ಬೀರಣ್ಣ ಪರವೂರ್ನ ಕೊಟ್ಟ ಕಳಿಸ್ಯಾನಲ್ಲೋ.
ಅಕ್ಕ.
ತನ್ನ ಅಕ್ಕನಾದರೆ ತಾನೇ ಕರೆಯಲು ಬಂದಾನು.
ಕಾಡು ಬಿಡು ಅಕ್ಕ.
ಏನು ಬಪ್ಪಣ್ಣ?
ಅಕ್ಕ.
ಬಂದಾರೆ ಬರ್ತಿದ್ದೆ ತಮ್ಮ, ಬರುವ ಅನುಕೂಲ ಇಲ್ಲ ಬಪ್ಪಣ್ಣ.
ಸಾಕು ಸಾಕು ಮಾಡಕ್ಕ, ನಾ ಹೋಗಿ ಬರ್ತೇನೆ.
ಏನು ಬಪ್ಪಣ್ಣ?
ಅಕ್ಕ.
ಹೋಗಿ ಹೇಳುವ ನಿನ್ನ ಗುರುವಿಗೆ.
ಆಲಿ ಅಕ್ಕ, ಹೇಳುತ್ತೇನೆ ನನ್ನ ಗುರುವಿಗೆ.
ಹೋಗಿ ಬಾ ತಮ್ಮ.
ಯೌವನಾಲಿ ನೋಡದ ನಮ್ಮ ತಾಡಾಳ.
ಯೌವನಾಲಿ ನೋಡದಾಳಮ್ಮ ತಾಡ್ಯಾಳ.
ದೇವರ ಘಳಿ ಬಾ ಪಳ್ಳಾಲೋ ಒಳ್ಳದ ಒಳ್ಳದಂದಾಲೋ.
ಏ.